ರಾಜಸ್ಥಾನದಿಂದ ಬೆಂಗಳೂರಿಗೆ ಬಂದಿದ್ದಂಥದ್ದು ನಾಯಿ ಮಾಂಸ ಅನ್ನುವಂಥ ಆರೋಪ ಕೇಳಿ ಬಂದಿತ್ತು. ಆ ಒಟ್ಟಾರೆ ತೊಂಬತ್ತು ಬಾಕ್ಸ್ನಲ್ಲಿ ಇದ್ದಿದ್ದಂಥದ್ದು ನಾಯಿ ಮಾಂಸನೂ ಕೂಡ ಮಿಕ್ಸ್ ಆಗಿತ್ತು ಅನ್ನುವಂಥ ಆರೋಪಗಳನ್ನ ಮಾಡ್ಲಾಗ್ತಾ ಇತ್ತು. ಅದಕ್ಕೆ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಹಿಂದೂಪರ ಸಂಘಟನೆಯಿಂದ ಪುನೀತ್ ಕೆರೆಹಳ್ಳಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿತ್ತು. ಅದನ್ನ ತದನಂತರ ಲ್ಯಾಬ್ಗೆ ಕಳಿಸಲಾಗಿತ್ತು. ಈಗ ಲ್ಯಾಬ್ನಿಂದ ರಿಪೋರ್ಟ್ ಬಂದಿದೆ ಅಂತ ಗೃಹ ಸಚಿವರು ಹೇಳ್ತಾ ಇದ್ದಾರೆ. ಅದು ನಾಯಿ ಮಾಂಸ ಅಲ್ಲ ಅಂತ ಹೇಳಿದ್ದಾರೆ. ರಾಜಸ್ಥಾನದಿಂದ ಟ್ರೈನ್ನಲ್ಲಿ ಬಂದಿದ್ದು ಮೇಕೆ ಮಾಂಸ. ದಾವಣಗೆರೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಲ್ಯಾಬ್ ಪರೀಕ್ಷೆಯಲ್ಲಿ ಮೇಕೆ ಮಾಂಸ ಅಂತ ವರದಿ ಬಂದಿದೆ. ರಾಜಸ್ಥಾನದಿಂದ ಮಾಂಸವನ್ನ ತಂದು ಮಾರಾಟ ಮಾಡುವಂಥದ್ದು ವೃತ್ತಿ. ದಾವಣಗೆರೆಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರ ಹೇಳಿಕೆ ಇದು. ನಾಯಿ ಮಾಂಸ ಅಲ್ಲ, ಅದು ಮೇಕೆ ಮಾಂಸ ಅನ್ನುವಂಥದ್ದು ವರದಿಯಲ್ಲಿ ದೃಢವಾಗಿದೆ ಅಂತೆ. ಇವತ್ತು ವರದಿ ಬಂದಿದೆ, ಅದರಲ್ಲಿ ಅದು ಮೇಕೆ ಮಾಂಸ ಅಂತ ವರದಿ ಆಗಿದೆ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಆಕ್ಚುಲಿ ತುಂಬಾ ಜನ ಅಯ್ಯೋ ಬೌ ಬೌ ಬಿರಿಯಾನಿ ತಿಂದ್ಬಿಟ್ವಾ ನಾವಾಗಾದ್ರೆ ಬೆಂಗಳೂರಿನಲ್ಲಿ ನಾಯಿ ಮಾಂಸ ಮಿಕ್ಸ್ ಮಾಡಿ ಕೊಡ್ಲಾಗ್ತಾ ಇತ್ತಾ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಆತಂಕಗೊಂಡಿದ್ರು. ಈಗ ಗೃಹ ಸಚಿವರು ಅದಕ್ಕೊಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ದಾವಣಗೆರೆಯಲ್ಲಿ.
ಅನವಶ್ಯಕವಾಗಿ ನೋಡಿ, ಅವನು ರಾಜಸ್ಥಾನದಿಂದ ಪ್ರತಿ ವಾರಕ್ಕೊಂದ್ಸಾರಿ, ಹದಿನೈದು ದಿವಸಕ್ಕೊಂದ್ಸಾರಿ ಅಥವಾ ಅವ್ರಿಗೆ ಬೇಕಂತ ಸಂದರ್ಭದಲ್ಲಿ ಮಾಂಸವನ್ನು ಅಲ್ಲಿಂದ ತಂದು ಮಾರಾಟ ಮಾಡ್ತಕ್ಕಂಥದ್ದು ಅವರ ವೃತ್ತಿ. ಅದರಲ್ಲಿ ಮಾಡಿದ್ದಾರೆ. ಇವರು ಯಾರೋ ಹೋಗಿ ನಾಯಿ ಮಾಂಸ ತಂದಿದ್ದಾರೆ ಅಂತ ಹೇಳಿ ಹೋಗಿ ಇಲ್ಲ ಸಲ್ಲದ ಆರೋಪ ಮಾಡಿ ಗಲಾಟೆ ಮಾಡಿದ್ದಾರೆ. ಅದಕ್ಕೆ ಪೊಲೀಸ್ನವರು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಅದನ್ನು ಚೆಕ್ ಮಾಡಿ ಅಂತೇಳಿ ಲ್ಯಾಬೊರೇಟರಿನಲ್ಲಿ ಚೆಕ್ ಮಾಡಿಸಿದ್ದಾರೆ. ಅದು ಇವತ್ತು ನಾಯಿ ನಾಯಿ ಮಾಂಸ ಅಲ್ಲ, ಅದು ಮೇಕೆ ಮಾಂಸ ಅಂತ ಹೇಳಿ ಬಂದಿದೆ ಅಂತೇಳಿ ವರದಿಯಲ್ಲಿ ಅವರು ಹೇಳಿದ್ದಾರೆ. ಅದರಿಂದ ಅನವಶ್ಯಕವಾಗಿ ಇದೆಲ್ಲ ಏನೇನೋ ದುರುದ್ದೇಶಗಳನ್ನ ಇಟ್ಕೊಂಡು ಗಲಾಟೆ ಮಾಡಬೇಕು ಅಂತೇಳಿ ಅಂಥವ್ರ ಮೇಲೆ ನಾವು ಕ್ರಮ ತಗೊಳ್ತೇವೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಮುನಿರಾಜು, ಒಂದು ಆತಂಕ ಇತ್ತು ಆಕ್ಚುಲಿ ಬೆಂಗಳೂರಿಗೆ ಇದೊಂದು ವಿವಾದ ಆದಂತ ಸಂದರ್ಭದಲ್ಲಿ. ನಾವು ಹಾಗಾದ್ರೆ ತುಂಬಾ ಕಡೆ ಹೋದಂತ ಸಂದರ್ಭದಲ್ಲಿ ನಾಯಿ ಬಿರಿಯಾನಿ ತಿಂದಿದ್ದ, ನಾಯಿ ಮಾಂಸ ತಗೊಂಡ್ಬರ್ತಾ ಇದ್ವಾ ಈ ಒಂದು ಮಾಂಸದ ಅಂಗಡಿಗೆ ಹೋದಂತ ಸಂದರ್ಭದಲ್ಲಿ ಅನ್ನುವಂತ ಆತಂಕ ಇತ್ತು. ಅದಕ್ಕೊಂದು ಸ್ಪಷ್ಟನೆ ಸಿಕ್ತು ಅನ್ಕೊಬೋದಾ ಗೃಹ ಸಚಿವರ ಮುಖಾಂತರ? Because ಅದು ನಾಯಿ ಮಾಂಸ ಅಲ್ಲ, ಮೇಕೆ ಮಾಂಸ ಅಂತ ಅಧಿಕೃತವಾಗಿ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಖಂಡಿತ ಪೃಥ್ವಿ, ಯಾಕಂದ್ರೆ ಈಗ ಗೃಹ ಸಚಿವರು ಹೇಳ್ತಿರುವಂತಹ ಒಂದು ಹೇಳಿಕೆಯಲ್ಲಿ ಆ ಏನು ರಾಜಸ್ಥಾನದಿಂದ ಬಂದಿರುವಂತಹ ಒಂದು ಮಾಂಸ ಏನಿದೆ ಅದು ನಾಯಿ ಮಾಂಸ ಅಲ್ಲ, ಮೇಕೆ ಮಾಂಸ ಅಂತೇಳಿ ಈಗ ಒಂದು ವರದಿ ಕೂಡ ಪೊಲೀಸರ ಕೈ ಸೇರಿದೆ ಅಂತೇಳಿ ಈಗ ಖುದ್ದು ಗೃಹ ಸಚಿವರೇ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅದರಿಂದ ಗೊತ್ತಾಗುತ್ತೆ ಏನು ಈಗ ಬೆಂಗಳೂರಿಗೆ ಬಂದಿರುವಂತಹ ಒಂದು ಆ ಮಾಂಸ ನಾಯಿ ಮಾಂಸ ಅಲ್ಲ, ಅದು ಮೇಕೆ ಮಾಂಸ ಅಂತೇಳಿ ಈಗ ಗೊತ್ತಾಗಿರೋದು. ಅದರಿಂದ ಎಲ್ಲೋ ಒಂದ್ ಕಡೆ ನಿಟ್ಟುಸಿರು ಬಿಡಬೇಕಾಗುತ್ತೆ. ಯಾಕಂದ್ರೆ ಇಷ್ಟು ದಿನ ಒಂದ್ ಸ್ವಲ್ಪ ಕುತೂಹಲ ಇತ್ತು, ಮತ್ತೆ ಒಂದ್ ಸ್ವಲ್ಪ ಭಯದ ಒಂದು ವಾತಾವರಣ ಇತ್ತು. ಯಾಕಂದ್ರೆ ಏನು ಕೆಲವು ಸಂಘಟನೆ ಕಾರ್ಯಕರ್ತರು ಆ ಒಂದು ರೈಲು ನಿಲ್ದಾಣಕ್ಕೆ ತೆರಳಿ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ, ಮತ್ತೆ ಆ ಒಂದು ಮಾಂಸವನ್ನು ಕೂಡ ಸೀಸ್ ಮಾಡಿ ಅದನ್ನ ಪರೀಕ್ಷೆ ಮಾಡಬೇಕು ಅಂತೇಳಿ ಸಾಕಷ್ಟು ಒಂದು ಒತ್ತಾಯವನ್ನು ಕೂಡ ಮಾಡಿದ್ರು. ಇದ್ರ ಬಗ್ಗೆ ಒಂದು ಕೇಸನ್ನ ಕೂಡ ರಿಜಿಸ್ಟರ್ ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ಮಾಡಿದ್ರು. ಮತ್ತೆ ಆಹಾರ ಇಲಾಖೆ ಅಧಿಕಾರಿಗಳು ಕೂಡ ಆ ಒಂದು ಮಾಂಸವನ್ನ ಜಪ್ತಿ ಮಾಡಿ ಅದನ್ನ ಲ್ಯಾಬೊರೇಟರಿಗೆ ಕಳಿಸಿ ಅಲ್ಲಿ ಒಂದು ಪರೀಕ್ಷೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಇದೀಗ ಆ ಒಂದು ಲ್ಯಾಬೊರೇಟರಿಯಿಂದ ಒಂದು ವರದಿ ಕೂಡ ತಯಾರಾಗಿದ್ದು, ಆ ಒಂದು ವರದಿಯಲ್ಲಿ ಅದು ನಾಯಿ ಮಾಂಸ ಅಲ್ಲ, ಅದು ಮೇಕೆ ಮಾಂಸ ಅಂತೇಳಿ ಈಗ ವರದಿ ಕೂಡ ಬಂದಿದೆ ಅಂತೇಳಿ ಈಗ ಖುದ್ದು ಗೃಹ ಸಚಿವರೇ ಈ ಒಂದು ಘಟನೆ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಆದ್ರಿಂದ ಎಲ್ಲೊಂದ್ ಕಡೆ ಏನು ಸಾಕಷ್ಟು ಒಂದು ಆತಂಕದಿಂದ ಕೂಡಿದಂತ ಒಂದು ಈ ಒಂದು ವಿಚಾರ ಏನಿದೆ ಅದಕ್ಕೆ ಈಗ ಒಂದು ರೀತಿ ಫುಲ್ ಸ್ಟಾಪ್ ಇಟ್ಟಂತಾಗಿದೆ. ಯಾಕಂದ್ರೆ ಇಷ್ಟು ದಿನ ಅಧಿಕಾರಿಗಳು ಏನ್ ಹೇಳುತ್ತೆ ಏನ್ ಹೇಳ್ತಾರೆ ಮತ್ತೆ ಏನ್ ವರದಿ ಬರುತ್ತೆ ಅನ್ನೋದು ಕೂಡ ಒಂದು ಸಾಕಷ್ಟು ಗೊಂದಲ ಇತ್ತು. ಯಾಕಂದ್ರೆ ಆ ಒಂದು ರಫ್ತಾಗಿರುವಂತಹ ಮಾಂಸ ಮಾಂಸದ ಬಗ್ಗೆ ಸಾಕಷ್ಟು ಗೊಂದಲ ಮತ್ತೆ ಸಾಕಷ್ಟು ಒಂದು ವಿಚಾರಗಳು ಕೂಡ ಹೊರಗಡೆ ಬರ್ತಾ ಇತ್ತು. ಅದಕ್ಕೆ ಅದಕ್ಕೆ ಈಗ ಗೃಹ ಸಚಿವರೇ ಒಂದು ಸ್ಪಷ್ಟನೆಯನ್ನು ಕೊಡೋ ಮುಖಾಂತರ ಅದಕ್ಕೆ ಒಂದು ತೆರೆಯನ್ನ ಎಳೆದಿದ್ದಾರೆ ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ. ಲ್ಯಾಬ್ ಪರೀಕ್ಷೆಯಲ್ಲಿ ಈಗ ಅದು ನಾಯಿ ಮಾಂಸ ಅಲ್ಲ ಮೇಕೆ ಮಾಂಸ ಅನ್ನುವಂಥದ್ರ ಬಗ್ಗೆ ಅಧಿಕೃತವಾಗಿದೆ.